ಮಹಿಳೆಯ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಆರೋಪಕ್ಕೆ ಸ್ಪಷ್ಟೀಕರಣ ನೀಡಿದ್ದ ಗ್ರಾಮ ಪಂಚಾಯಿತಿ ಸದಸ್ಯ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಪುರ ಗ್ರಾಮದಲ್ಲಿ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯನ ಮೇಲೆ ಮಹಿಳೆಯ ಮೇಲೆ ಹಲ್ಲೆ ಮಾಡಲೆತ್ನಿಸಿದ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಮಾಧ್ಯಮಗಳಲ್ಲಿ ಕೂಡ ಸುದ್ದಿಯನ್ನ ಪ್ರಸಾರವನ್ನ ಮಾಡಲಾಗಿತ್ತು. ಈ ಬಗ್ಗೆ ಸ್ಪಷ್ಟೀಕರಣ ನೀಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಸೈಯದ್ ಮಕ್ಬಲ್ ರವರು ಆರೋಪವನ್ನ ಮಾಡುತ್ತಿರುವ ಮಹಿಳೆಯ ಮನೆ ಹಿಂದೆ ಅವರು ದಿನನಿತ್ಯ ಬಳಸಿದ ಕಲುಷಿತ ನೀರು ಗ್ರಾಮದ ಅಂಗನವಾಡಿ ಕೇಂದ್ರದ ಮುಂಭಾಗ ಬಂದು ನಿಲ್ಲುತ್ತಿತ್ತು ಹಾಗೂ ಪ್ರತಿದಿನ ಗ್ರಾಮಸ್ಥರು ಓಡಾಡುವ ರಸ್ತೆಯ ಮೇಲೆ ಹರಿದಾಡುತ್ತಿತ್ತು. ಈ ಬಗ್ಗೆ ಹಲವು ಬಾರಿ ಆರೋಪಗಳು ಕೇಳಿ ಬಂದಿದ್ದು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮುಖಾಂತರ ಅವರಿಗೆ ಇಂದು ಗುಂಡಿ ನಿರ್ಮಾಣವನ್ನ ಮಾಡಿಕೊಳ್ಳಲು ಸಲಹೆ ಕೂಡ ನೀಡಲಾಗಿತ್ತು. ಸಲಹೆಗಳನ್ನ ತಿರಸ್ಕರಿಸಿದ ಅವರು ಕಲುಷಿತ ನೀರನ್ನ ಗ್ರಾಮದ ರಸ್ತೆಗಳಲ್ಲಿ ಬಿಡುತ್ತಿದ್ದರು. ಹೀಗಾಗಿ ಅಲ್ಲಿ ಕೆಟ್ಟ ವಾಸನೆ ಬರುತ್ತಿತ್ತು ಎಂದು ಗ್ರಾಮಸ್ಥರು ಮನವಿಯನ್ನ ಮಾಡಿದ ನಂತರ ಆ ಜಾಗದಲ್ಲಿ ಮಣ್ಣು ಹೊಡೆಸಿ ನೆಲಸಮ ಮಾಡಲು ಕ್ರಿಯಾ ಯೋಜನೆಯನ್ನ ಮಾಡಿಸಲಾಗಿತ್ತು. ಆದರೆ ಎರಡು ಮೂರು ದಿನಗಳಿಂದ ಬಿಡದೆ ಸುರಿದ ಮಳೆಯಿಂದಾಗಿ ಮಣ್ಣು ಹರಡಲು ಸಾಧ್ಯವಾಗದ ಕಾರಣ ಮಹಿಳೆ ನಮ್ಮ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಲು ಶುರು ಮಾಡಿದರು ಹಾಗೂ ನನ್ನ ಮೇಲೆ ವೈಯಕ್ತಿಕ ದ್ವೇಷಗಳಿಂದಾಗಿ ಈ ರೀತಿ ಕೃತ್ಯಗಳನ್ನ ಗ್ರಾಮಸ್ಥರೇ ಈ ಬಗ್ಗೆ ಸ್ಪಷ್ಟೀಕರಣವನ್ನ ನೀಡುತ್ತಿದ್ದಾರೆ. ಇದು ನನ್ನ ಮೇಲಿನ ವೈಯಕ್ತಿಕ ದ್ವೇಷದಿಂದ ಮಾಡಿದ ಆರೋಪವಾಗಿದೆ. ಗ್ರಾಮಸ್ಥರ ಒಳಿತಿಗಾಗಿ ಕೆಲಸವನ್ನ ಮಾಡುತ್ತಿದ್ದೇನೆ. ಈ ಸಂದರ್ಭದಲ್ಲಿ ಯಾವುದಾದರೂ ಮಹಿಳೆಯರಿಗೆ ನನ್ನಿಂದ ನೋವಾಗಿದ್ದಲ್ಲಿ ಅವರಲ್ಲಿ ಕ್ಷಮೆ ಕೇಳುತ್ತೇನೆ ಹಾಗೂ ಗ್ರಾಮಸ್ಥರ ಒಳಿತಿಗಾಗಿ ರಸ್ತೆ ನಿರ್ಮಾಣ ಮಾಡುತ್ತಿದ್ದೇವೆ, ಪ್ರತಿವಾದಿಯು ಆರೋಪಗಳಲ್ಲಿಯೂ ಉರುಳಿಲ್ಲ ಎಂದು ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮತ್ತೋರ್ವ ಗ್ರಾಮ ಪಂಚಾಯಿತಿ ಸದಸ್ಯದ ಕಮಲಮ್ಮ, ಬೊಮ್ಮಲಿಂಗಯ್ಯ, ಪುಟ್ಟರಾಜು, ಕರಿಯಣ್ಣ, ಶೌಕತ್ ಶರೀಫ್, ಕಲೇಶ್, ಪ್ಯಾರಸಾಬ್, ಶ್ರೀರಂಗಪ್ಪ, ಸಣ್ಣಕರಿಯಪ್ಪ, ದೊಡ್ಡಯ್ಯ, ಕಲೀಂ, ಶಬವಾದಿನ್, ಮಂಜುನಾಥ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಎರಡು ಮೂರು ಮನೆ ಇದಾವೆ ಅಲ್ಲಿ. ಅಲ್ಲಿ ಯಾವಾಗಲೂ ಕೊಚ್ಚೆ ನೀರು, ಸ್ನಾನದ ನೀರು, ಬಸ್ಲ ನೀರು ಎಲ್ಲ, ಶೌಚಾಲಯ ನೀರೆಲ್ಲ ಹೋಗೋದು. ಅದು ಸಾ ಒಂದು ಐದಾರು ಸತಿ ಅರ್ಜಿ ಕೊಟ್ಟರು. ಇದು ಅಧ್ಯಕ್ಷರು ಉಪಾಧ್ಯಕ್ಷರು ಬದಲಾವಣೆ ಆಗಿಬಿಟ್ಟು ಅದಕ್ಕೆ ಕೆಲಸ ಮಾಡ್ಸೋಕ್ಕಾಗಲಿಲ್ಲ. ಮೊನ್ನೆ ರೀಸೆಂಟಾಗಿ ಒಂದನೇ ತಾರೀಕು ಅರ್ಜಿ ಕೊಟ್ಟರು. ನಾವು ಇಮಿಡಿಯೇಟ್ಲಾಗಿ ಮ ಕೆರೆಯಿಂದ ಎಲ್ಲ ಮಣ್ಣು ಹೊಡೆದು ಎಲ್ಲ ಬಿಟ್ಟಿದ್ವಿ. ಅವತ್ತು ಕಾರಣ ಮಳೆ ಬಂತು, ಅದು ಹರಡೋಕ್ಕಾಗಲಿಲ್ಲ. ಆ ಉದ್ದೇಶಕ್ಕೆ ಒಂದು ಒಂದು ಮನೆಯವರು ಅವ್ರ ಅಣ್ಣ ತಮ್ಮಗಳಿಗೆಲ್ಲ ಕರ್ಕೊಬಿಟ್ಟು ಟೋಟಲ್ ಮೂರು ಮನೆ ಅವರೆಲ್ಲ ನಮ್ಮ ಮೇಲೆ ಹಲ್ಲೆ ಮಾಡೋಕೆ ಬಂದರು. ಆದ್ರೂ ಅವ್ರು ಮ ಹಲ್ಲೆ ಮಾಡೋಕೆ ಬಂದಿದ್ದು ನಮ್ಗೆ ಒಳ್ಳೇದೇ ಆಯ್ತು. ಇದು ಮೀಡಿಯಾಗೆ ಬೇರೆ ಕೊಟ್ಟಿದ್ರು ಅವರು, ನಮ್ಮ ಸುಳ್ಳು ಸುದ್ದಿನ ಅಪಪ್ರಚಾರ ಮಾಡಿರು. ಅದಾದಮೇಲೆ ಗೊತ್ತಾಯಿತು ಇಷ್ಟು ಜನ ನಮ್ಮ ಬೆನ್ನಿಂದ ಇದ್ದಾರೆ ಅಂತ, ನೂರಾರು ಜನ ನಮ್ಮ ಬೆನ್ನಿಂದ ಐತೆ ಅಂತ ಇವತ್ತು ಗೊತ್ತಾಯ್ತು.
ಸರ್, ಇದು ಗ್ರಾಮ ಪಂಚಾಯತಿ ಸದಸ್ಯ ಮಕ್ಬಲ್ ಸಾಬ್ರು, ಗ್ರಾಮ ಪಂಚಾಯತಿ ವತಿಯಿಂದ ಪುರ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯ, ಕುರುಬ್ರಳ್ಳಿ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ವತಿಯಿಂದ ಮನೆ ಬಾಗ್ಲಿಗೆ ಮಣ್ಣು ಹೊಡೆಸಿ ರೋಡ್ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಮುಂದೆ ಬಂದಾಗ ಇಲ್ಲೇ ಹೆಣ್ಮಕ್ಳು ಅವನ ಮೇಲೆ ದೌರ್ಜನ್ಯ ಮಾಡಿ ಕೆಲವು ಮನೆಯವರು ಅವನ ಮೇಲೆ ಅಪಪ್ರಚಾರಕ್ಕೆ ಈಡು ಮಾಡಿದ್ದಾರೆ, ಅವನ್ನ ತೇಜೋವಧೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಅವ್ನು ಗ್ರಾಮ ಪಂಚಾಯತಿಯಿಂದ ಮಣ್ಣು ಹೊಡೆಸಿ ಅವ್ನ ಮಣ್ಣು ಲೆವೆಲ್ ಮಾಡಿಸ್ತಾನೆ, ತಪ್ಪೇನಿಲ್ಲ.
ಮಳೆ ಬಂದಿದೆ, ಸ್ವಲ್ಪ ತ್ಯಾವಾಗಿದೆ, ವೆಹಿಕಲ್ ಸಿಗ್ತಾ ಇಲ್ಲ ಡೋಸ್ ಮಾಡ್ಸೋದಕ್ಕೆ. ಇನ್ನು ಕಾಮಗಾರಿ ಮಣ್ಣು ಹೊಡ್ಸೋದೈತೆ, ಬಾಕಿ ಐತೆ. ಎಲ್ಲ ಕ್ಲೋಸ್ ಆದಮೇಲೆ ಒಂದಿನ ರೆಡಿ ಮಾಡಿಸ್ತಾನೆ. ಅದಕ್ಕೆ ಸುಮ್ಮನೆ ಹೆಣ್ಮಕ್ಳೇ ಅವನ ಮೇಲೆ ದೌರ್ಜನ್ಯ ಮಾಡಿ, ಮಕ್ಬೂಲ್ ಸಾಬ್ರೆ ಗ್ರಾಮ ಪಂಚಾಯತಿ ಸದಸ್ಯನಾದ ಮಕ್ಬೂಲ್ ಸಾಬ್ರೆ ನಮ್ಮ ಮೇಲೆ ದೌರ್ಜನ್ಯ ಎಸ್ಕಕ್ಕೆ ಬಂದವನೇ ಅಂತ ಮಾಡಿರೋದು ಅಪಪ್ರಚಾರದ ಸುದ್ದಿ. ಅದು ಅವರು ತಪ್ಪು.
ತಪ್ಪು ತಪ್ಪು.
ಅದರಿಂದ ಗ್ರಾಮ ಪಂಚಾಯತಿ ಸದಸ್ಯಂದು ಯಾವುದೋ ತಪ್ಪು ಹೊಣೆಗಾರಿಕೆ ಇಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಒ ಎಲ್ಲ ಬಂದು ನೋಡಿ ಇಲ್ಲಿಗೆ ಕೊಳಚೆ ನಿರ್ಮೂಲನೆ ಇದಾಗಲಿ ಅಂತ ಹೇಳಿ ಮಣ್ಣು ಹೊಡ್ಸೋಕೆ ಹೇಳಿದ್ದಾರೆ.
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿರೋ ಪಿ ಡಿ ಒನು
ಹಾಂ,
ಹಾಂ ಮಾಡಿ.
ಸದಸ್ಯರು ಎಲ್ಲ ಸ್ಪಾಟಿಗೆ ಬಂದು.
ಸ್ಪಾಟಿಗೆ ಬಂದು ನೋಡಿ.
ಇದು ಮಣ್ಣು ಹೊಡೆದಿರೋದು ಅಂತೂ ನಿಜ. ಅವರು ಅವ್ರು ಅರ್ಜಿ ಕೊಟ್ಟಿದ್ದಾರೆ, ಮಣ್ಣು ಹೊಡೆದಿದ್ದಾರೆ. ಏನಂದ್ರೆ ಒಂದೇ ತಾವು ಗುಡ್ಡೆ ಬಿಟ್ಬಿಟ್ಟಿದ್ದಾರೆ. ಈಗ ಡೋಸರ್ ಹೊಡಿಬೇಕಾದ್ರೆ ಅಲ್ಲಿಂದ ಇಲ್ಲಿಗೆ ಅತ್ತ ಇತ್ತ ಎತ್ ಕಡೆ ತಗ್ಗೈತೋ ಅತ್ ಕಡೆ ನೂಕಿಸ್ತಾರೆ. ಆ ನೂಕ್ಸ್ ನೂಕ್ಸೋ ತನಕನೂ ಅವ್ರಿಗೆ ಅವಕಾಶ ಇಲ್ಲ. ಹೊಡೆದ ದಿವಸನೇ ಮಳೆ ಬಂದೈತೆ, ಇನ್ನೊಂದು ದಿವಸನೂ ಮಳೆ ಬಂದೈತೆ. ಆ ಜೆ ಸಿ ಬಿ ಅವ್ನು ಬಂದ, ನಾವು ಕಣ್ಣಿಂದ ನೋಡಿದ್ವಿ. ಅದು ತಗೊಂಡು ಅದ್ರಾಗ ನೂಕ್ತಾ ಇದ್ರೆ ಅದು ಉದುರ್ತಿರ್ಲಿಲ್ಲ ಮಣ್ಣು, ಈಗ ಕಚ್ಕೊಂಡು ಬಿಡೋದು. ಈಗ ಅಕಸ್ಮಾತು ಇವತ್ತು ನಾಳೆಗೆ ರೋಟು ಬಿಸಿಲು ಆಗಿ ಬಿದ್ದರೆ ಹೊಡಿತಾರೆ ಈ ಕಡೆ ಆ ಕಡೆ, ಎತ್ ಕಡೆ ತಗ್ಗೈತೋ ಆ ಕಡೆ ಹೊಡ್ಕೊತಾರೆ. ಮಣ್ಣು ಹೆಚ್ಚಾದ್ರೆ ಎತ್ತೋಗುತ್ತೆ, ಕಮ್ಮಿ ಬಿದ್ದರೆ ತಿರ್ಗಾ ಹೊಡಿಯೋಕೆ ಬರಲ್ಲ ಅವರು. ಹೆಚ್ಚಾಗಿದ್ದ ಮಣ್ಣು ಎತ್ ಕಡೆ ಬೇಕಾದ್ರೆ ಈಗ ನೋಡಿ ಇಲ್ಲಿಂದಲೂ ಹೋಗ್ತಾ ಐತೆ, ಇತ್ತ ಕಡೆನೂ ಐತೆ. ಎತ್ತಕತ್ತ ನೂಗ್ಸೋಣ ನಾವು ಬಂದು ನಿಂತ್ಕೊಂಡು. ಈಗ ಅವರು ಒಡೆಸೇವ್ರೆ, ಒಡೆಸಿದ್ದೇನು ತಪ್ಪಾಗೈತೆ? ಈಗ ಎಲ್ಲರಿಗೂ ಅನುಕೂಲನೇ. ನೀರು ನುಗ್ತಿದ್ವು, ಮಧ್ಯ ನೀರು ನುಗ್ತಿದ್ವು, ನಾವು ನೋಡ್ತಾಲೇ ಇದ್ವಿ. ಈಗ ಹೊಡಿತಾ ಇದ್ದಾರೆ ಈ ಕಡೆಗೂ ಆ ಕಡೆಗೂ ಎಲ್ಲ ತೆಳ್ಳಸ್ರಪ್ಪ, ಅಲ್ಲಿ ಎಷ್ಟು ಬೇಕೋ ಅಷ್ಟು ನಿಲ್ಲಿಸ್ಕೊಳ್ಳಿ. ಈಗ ಸಿ ಸಿ ರೋಡ್ ಆಗೋ ತನಕ ಸಿ ಸಿ ರೋಡ್ ಮಾಡ್ಬೇಕಂದ್ರೆ ಮಣ್ಣನ್ನು ಹೊಡಿಬೇಕಾದಿರಲಿಲ್ಲ, ಇನ್ನು ಮಣ್ಣು ತೆಗೆದು ಮಾಡಬೇಕು. ಎತ್ತರ ಮನೆ ಇದಾವೆ, ಹೊಡಿತಾ ಇದ್ದಾರೆ. ಕೆಳಗಳವ್ರಿಗೆ ಶಾನೆ ತೊಂದರೆ ಆಗ್ತೈತೆ ನೀರು ಹರಿಯೋದಕ್ಕೆ. ನಾವು ಮ್ಯಾಲಿದ್ದೀವಿ ಅಂತ ಮ್ಯಾಲಿಂದ ಕೆಳಗೆ ನೀರು ಬಿಟ್ಬಿಟ್ರೆ ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ. ನಾವು ಕೆಳಕ್ಕಿದ್ದೀರಿ ನಾವು ಬಂದು ಮಾತಾಡ್ತಿದ್ವಲ್ಲ, ಅಷ್ಟಕ್ಕೆ ಹೊಡೆದವ್ರೆ. ಈಗ ನೂಗ್ಸೋಣ ಬಿಡ್ರಿ, ಅದು ಆ ಕಡೆ ಈ ಕಡೆ ತಗ್ಗಿನ ಕಡೆ ಎತ್ತ ಕಡೆ ತಗ್ಗೈತೋ ಹತ್ತು ಕಡೆ ಹೊಡಿತಾ ಇರೋಣ, ನೂಗ್ತಾ ಇರೋಣ.
ಮನೆ ಮುಂದೆ ಈ ಉಚ್ಚೆ ಅದು ಎಲ್ಲ ಮಾಡಿದ್ದೆಲ್ಲ ಬಾತ್ರೂಮಿಂದೆಲ್ಲ ಅಲ್ಲಿ ಬರೋದು. ನಾವೇನು ಮಾಡೀವಿ, ಅರ್ಜಿ ಕೊಟ್ಟಿದ್ವಿ ಈಗ ಮೂರು ವರ್ಷದ ಹಿಂದೆ.
ಎಷ್ಟು ದಿನದಲ್ಲಿ ಅರ್ಜಿ ಕೊಟ್ಟಿದ್ದು?
ಈಗ ಮೂರು ವರ್ಷದ ಹಿಂದೂ ಕೊಟ್ಟಿದ್ವಿ.
ಮೂರು ವರ್ಷ ಕೊಟ್ಮೇಲೆ ಈಗ
ಸರ್, ನನ್ನ ಮೆಂಬರ್ ಆದ್ಮೇಲೆ ಕೊಡ್ತಲೇ ಇದ್ದಾರೆ.
ತಿರ್ಗಾ ಈಗ ಒಂದು ಒಂದನೇ ತಾರೀಕಿನಿಂದಲೂ ಕೊಟ್ಟಿದ್ವಿ ಸರ್.
ಹಾಂ, ಒಂದನೇ ತಾರೀಕು ಕೊಟ್ಟದ.
ಅವ್ರೇನು ಮಾಡಿದ್ರು ಮೊಗ್ಬಲ್ ನಾವು ಇವಾಗ ಏನಾನ ತೊಂದರೆ ಇದ್ದರೆ ಯಾರಿಗೆ ಹೇಳಬೇಕು ಸರ್? ನಾವು ಹೋಗಿ ಮಂಡಲ್ಗೆ ಹೇಳಿವಿ, ಹೋಗಿ ಅರ್ಜಿ ಕೊಟ್ವಿ. ಅದಕ್ಕೆ ಮಕ್ಬೂಲ್ ಸಾಹೇಬ್ರ ಕಡೆಯಿಂದ ನಮಗೆ ಮಣ್ಣು ಹೊಡ್ಸ್ಕೊಟ್ರು. ಮಣ್ಣು ಹೊಡ್ಸ್ಕೊಟ್ರೆ ಅದು ಅಲ್ಡಕ್ಕೆ ಮಳೆ ಬರ್ತೈತೆ, ಮಳೆ ಬರ್ತಾ ಇರೋದ್ರಿಂದ ನಮಗೇನು ಇದಾಗಲಿಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಇವರು ಎರಡು ಮನೆಯವ್ರು ಅರ್ಜಿ ಕೊಟ್ಟು ನಮಗೆಲ್ಲ ನಿನ್ನೆ ಮೊನ್ನೆಯಿಂದ ತೊಂದರೆ ಆಗೈತೆ, ಇವ್ರ ಮಕ್ಳು ಹಾಳಾಗೋಗ, ಇವ್ರ ಮರಿ ಹಾಳಾಗೋಗ, ಮೆಟ್ಕೆ ಮುರಿದ್ರು ಸಹ ಜಗಳ ಆಡಿದರೆ ದೊಡ್ಡ ಜಗಳ ಆಗೋದು. ನಾವು ಜಗ್ಳಕ್ಕೆ ಹೋಗಿಲ್ಲ ಸರ್. ಇವರು ಹುಚ್ಚು ಒಯ್ದಿದ್ದು ಎಲ್ಲೋಗುತ್ತೆ ಅಂತ ಹೊಲ್ತಕ್ ಹೋಗ್ಲಿ, ಅಲ್ಲೂ ಏನಾನ ಅಲ್ಕ ಮಾತಾಡ್ತಾರೆ ಸರ್. ನಾವು ನೋಡೋಕ್ಕಾಗಲ್ಲ, ನೀ ನಾವು ಇದನ್ನ ಮಾಡೋಕ್ಕಾಗಲ್ಲ, ನಮ್ಗೆ ರಕ್ಷಣೆ ಕೊಟ್ಟರೆ ಯಾವ್ದಾನ ಒಂದು ಅನುಕೂಲ ಮಾಡಿ.
ಸೊ ಈಗ ಗ್ರಾಮ ಪಂಚಾಯತಿ ಇಲ್ಲಿ ಸಮಸ್ಯೆ, ರಸ್ತೆ ಸಮಸ್ಯೆ, ಇಲ್ಲಿ ಚರಂಡಿ ನೀರಿನ ಸಮಸ್ಯೆ ಇದ್ದಾಗ ಗ್ರಾಮ ಪಂಚಾಯತಿಗೆ ಇಲ್ಲಿ ಸಾರ್ವಜನಿಕರ ಹಿತಾಸಕ್ತಿ ಅಂತಂದೇಳಿ ಒಂದು ಅರ್ಜಿ ಕೊಡೋದು ಸಹಜ. ಸೊ ಈ ಅರ್ಜಿ ಕೊಟ್ಟಾಗ ಏನಾಗುತ್ತಪ್ಪ ಅಂದರೆ, ಅವರು ಗ್ರಾಮ ಪಂಚಾಯತಿ ಮೆಂಬರು ಯುವ ಉತ್ಸಾಹಿ ಮೆಂಬರ್ ಅವರು, ಅವರ ಒಂದು ಉತ್ಸಾಹತನಕ್ಕೆ ಅವರು ಇನ್ನೂ ಅನುದಾನ ಬಂದಿದೆ ಇಲ್ವೋ ಗೊತ್ತಿಲ್ಲ, ಆದರೂ ಅವರು ಸ್ವಂತ ಒಂದು ವಿವೇಚನೆಯಿಂದ ಇಲ್ಲೊಂದು ಕೆಲಸ ಮಾಡೋಕ್ಕೆ ಮುಂದುವರೆದಿದ್ದಾರೆ. ಸೊ ಯಾರೇ ಆಗಲಿ ಒಂದು ಗ್ರಾಮ ಪಂಚಾಯತಿ ಕೆಲಸ ಮಾಡಬೇಕಾದ್ರೆ ಅವ್ರಿಗೆ ಒಂದು ತೊಂದರೆ ಕೊಡೋದು ತಪ್ಪು. ಇಲ್ಲಿ ಗ್ರಾಮದಲ್ಲಿ ಏನಾಗುತ್ತಪ್ಪ ಅಂದರೆ, ಒಂದು ಸಮಸ್ಯೆ ಅಂತ ಬಂದಾಗ ಅದು ಗ್ರಾಮ ಪಂಚಾಯತಿ ಮೆಂಬರೇ ಬಗೆಹರಿಸ್ಬೇಕು. ಯಾಕೆಂದ್ರೆ ಇದು ಪಂಚಾಯತಿ ಕೆಲಸ. ಪಂಚಾಯತಿ ಕೆಲಸ ಅಂತ ಬಂದಾಗ ಇಲ್ಲಿ ಪಂಚಾಯತಿಗೆ ಮುಖ್ಯಸ್ಥರಾಗಿ ಅವರೇ ಇರ್ತಾರೆ. ಹಂಗಾಗ್ಬಿಟ್ಟು ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ನಾವು ಎಲ್ಲ ಗ್ರಾಮಸ್ಥರು ಇಲ್ಲಿ ನೋಡಿ ಇಷ್ಟೊಂದು ಜನ ಬಂದಿದ್ದಾರೆ ಗ್ರಾಮಸ್ಥರೆಲ್ಲ, ಅವರು ಒಳ್ಳೆ ಕೆಲಸಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿ ಬಂದಿದ್ದಾರೆ ಅವ್ರ ಜೊತೆಗೆ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಯಾವುದೋ ಒಬ್ಬರ ಇಬ್ಬರ ವಿಚಾರ ತಿಳ್ಕೊಂಡು ನಿನ್ನೆ ಬಂದಿರತಕ್ಕಂಥ ಮಾಹಿತಿ ಏನಿದೆ ಅದು ಸುಳ್ಳು ಸುದ್ದಿ ಅಂತಂದೇಳಿ ಈ ಮೂಲಕ ನಾವಿವತ್ತು ಮಾಹಿತಿ ಕೊಡ್ತಾ ಇದ್ದೀವಿ.
ಅರ್ಜಿದಾರರು ನಾವು ಕುರುಬ್ರಳ್ಳಿ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ವಿ. ಅರ್ಜಿ ಕೊಟ್ಟಾಗ ಅರ್ಜಿ ಕೊಟ್ಟಾಗ ಇವರು
ಜೋರಾಗಿ ಮಾತಾಡಿ. ಯಾವಾಗ ಕೊಟ್ಟಿದ್ರಿ ಅರ್ಜಿ ನೀವು?
ಅರ್ಜಿ ಒಂದನೇ ತಾರೀಕು ಕೊಟ್ಟಿದ್ವಿ. ಇಲ್ಲಿ ಮೂರು ವರ್ಷದಿಂದ ಕೊಟ್ಟಿದ್ವಿ. ಪಿ ಡಿ ಒ ಬಂದು ಎಲ್ಲ ನೋಡಿರು, ಪರಿಶೀಲನೆ ಮಾಡಿರು. ಅವ್ರೇನು ಹೇಳಿರು, ಮೇಡಮ್ ಅವರೇ ಹಿಂಗೆ ಮಾಡಬೇಡ್ರಿ, ಮಖ ತೊಳ್ಕೊಂಡವ, ಸ್ನಾನ ಮಾಡ್ದವ, ಕೈ ಕಾಲು ತೊಳ್ಕೊಂಡವ ಆದ್ರೆ ಬಿಡ್ರಿ, ಈ ಥರ ಉಚ್ಚೆ ಪಚ್ಚೆ ಬಿಡಬೇಡ್ರಿ ಅಂತ ಹೇಳಿರು. ಅವರಿಲ್ಲ, ಊರೆಲ್ಲ ರೆಡಿ ಮಾಡ್ಕೊಂಬ ಆಮೇಲೆ ಇದು ಮಾಡು ಅಂದರು. ಆಮೇಲೆ ಅವ್ರೇನು ಮಾಡಿರು, ಅರ್ಜಿ ಬಿಸಾಕ್ ಹೋದ್ರು. ತಿರ್ಗಾ ಮತ್ತೆ ಜಾಸ್ತಿ ಆಯ್ತು. ನಾವು ಏನಮ್ಮ ಹಿಂಗೆ ಮಾಡ್ತಿರಲ್ಲ, ನಾವೇ ಮ್ಯಾಲಿದ್ದು ನೀವೇ ಕೆಳಗಿದ್ರೆ ಹಿಂಗೆ ಆಗುತ್ತಲ್ಲ, ಸರಿ ಹೋಗುತ್ತಾ ಸರಿ ಹೋಗುತ್ತೆ ಅಂತ ಕೇಳಿದ್ರೆ, ಹೋಗಯ್ಯೋ ನೀವು ಗಲೀಜು ತಿನ್ನೋ ಜನ, ಇದ್ಯಾ ಬಾರಿ ಗಲೀಜು ತಿನ್ನೋ ಜನಕ್ಕೆ ಈ ಗಲೀಜು ಬಾರಿ ಅಂತ ಮಾತಾಡಿರು. ಅದಕ್ಕೆ ನಾವೇನು ಮಾಡೀವಿ, ಮಕ್ಬೂಲ್ ಸಾಹೇಬ್ರಿಗೆ ಹೇಳಿವಿ. ಮಕ್ಬೂಲ್ ಸಾಹೇಬ್ರು ಏನು ಮಾಡಿರು, ಇರಪ್ಪ ಯಾವ್ದಾನ ಒಂದು ನೋಡಿ ಪಂಚಾಯತಿಗೆ ಅರ್ಜಿ ಕೊಡು, ಯಾವ್ದಾನ ಒಂದು ನೋಡಿ ಮಣ್ಣು ಹೊಡ್ಸ್ಕೊಡ್ತೀನಿ ಅಂದರು.
ಪಂಚಾಯತಿಗೆ ಕೊಟ್ವಿ.
ಮಣ್ಣು ಹೊಡ್ಸ್ಕೊಟ್ಟವ್ರೆ. ಇವಾಗ ನೆನ್ನೆ ಮೊನ್ನೆಯಿಂದ ಮಳೆ ಬರ್ತೈತಿ, ಜೆ ಸಿ ಬಿ ಕಟ್ಕೊಳುತ್ತೆ, ಜೆ ಸಿ ಬಿ ಡೋಜಿಂಗ್ ಮಾಡೋಕ್ಕಾಗಲ್ಲ. ಅದರಿಂದ ಅವರು ಮಳೆ ಬಿಟ್ಟ ಮೇಲೆ ಮಾಡ್ತೀವಿ ಅಂತ ಸುಮ್ಮನಾಗಿದ್ದಾರೆ. ಅಷ್ಟರೊಳಗೆ ಇವರು ಮಕ್ಬೂಲ್ ಸಾಹೇಬರು ನಮಗೆ ದೌರ್ಜನ್ಯ ಮಾತಾಡ್ದ, ಹಂಗೆ ಮಾತಾಡ್ದ, ಹಿಂಗೆ ಮಾತಾಡ್ದ ಅಂತೇಳಿ ಎಲ್ಲ ಫೇಕ್ ಸುದ್ದಿ ಎಲ್ಲ ಮೀಡಿಯಾದವ್ರಿಗೆಲ್ಲ ಹಾಕ್ಸಿದ್ದಾರೆ. ಅದೆಲ್ಲ ಸುಳ್ಳು ಸಹ.
ರಾತ್ರಿ ಸುಮ್ ಸುಮ್ಕೆ ಅಮಾಯಕಾಗಿ ಪೊಲೀಸ್ನವ್ರು ಕರ್ತಾರೆ.
ಅಲ್ಲಲ್ಕ ಮಾತುಗಳೆಲ್ಲ ಬಯಸ್ತಾರೆ. ಒಂದಿದ್ರೆ ಒಂದು ಹಾಳಾಗಿ ಹೋಗ್ಲಿ, ಎರಡಿದ್ರೆ ಎರಡು ಹಾಳಾಗಿ ಹೋಗ್ಲಿ, ಅರ್ಜಿ ಕೊಟ್ಟಿರೋ ಸುಳ್ಳ ಮಕ್ಕಳು ನೆಗೆದು ಬಿಸಾಯ್ಲಿ ಅಂತ ಲಟ್ಕೆ ಮುರಿತಾರೆ.
ಅವೆಲ್ಲ.
ಇವರ ನೀರು ನಾವು ಕುಡಿಬೇಕು, ಅವರೇ ಕುಡ್ಕೊಳ್ಳಿ ತಗೊಳ್ರಿ, ಅವ್ರ ಮನೆ ಬಾಗ್ಲಿ ಕಟ್ಟೆ ಹಾಕೊಂಡು. ಯಾಕೆ ಅವ್ರದ್ದಾಗಲ್ವ, ನಾವು ಕುಡಿಬೇಕಾ? ಗದ್ದೆ ನೀರು ತಿರುದಂಗೆ ತಿರುತ್ತಾರೆ ಸಹ ಸೆಲ್ಕೆ ತಗೊಂಡು. ನಾವು ಎಷ್ಟು ಹೇಳ್ಬೇಕು, ಹೇಳಿ ಹೇಳಿ ಸಾಕಾಗಿ ಪಂಚಾಯತಿಗೆ ಅರ್ಜಿ ಕೊಟ್ವಿ. ಪಂಚಾಯತರು ಮಾಡೋ ಕೆಲಸ ಅವ್ರು ಮಾಡಿದ್ದಾರೆ, ಅದು ತಪ್ಪಾ? ಇವ್ರು ಮಾಡೋ ಕೆಲಸ ಇವ್ರೇನು, ಇವ್ರಿಗೆ ಅನ್ಯಾಯ ಆಯ್ತಾ, ಇವ್ರು ಒಂದು ಅರ್ಜಿ ಕೊಟ್ಟು ಅವ್ರು ಮಾಡಿಸ್ಕೊಳ್ಳಿ. ಸರ್ ನಮಗೆ ಅನ್ಯಾಯ ಇದೆ, ಇಲ್ಲಿ ಕಾಂಕ್ರೀಟ್ ಹಾಕ್ರಿ, ಸಿ ಸಿ ರೋಡ್ ಮಾಡಿರಿ, ಚರಂಡಿ ಮಾಡಿರಿ ಅಂತ ಮಾಡಿಸ್ಕೊಬೋದಲ್ಲ. ಅದಾಗಲ್ಲ, ಸುಮ್ಮನೆ ಮೆಂಬರ್ ಮಾಡಿದ್ರೆ ಅವ್ರು ಒಳ್ಳೆ ಕೆಲಸ ಮಾಡೋದು ತಪ್ಪಾ?
ಇವಾಗ ಇವ್ರು ಏನ್ ಮಾಡಿದ್ದಾರೆ, ಗ್ರಾಮ ಪಂಚಾಯತಿ ಮೆಂಬರ್ ಅವರು ಪಿ ಡಿ ಒ ಸಾಹೇಬ್ರು ಏನ್ ಮಾಡಿದ್ದಾರೆ, ನೀವೆಲ್ಲ ಲೆಟ್ರ್ ಕೊಡೋದಕ್ಕೆ ಒಂದು ಸ್ಕ್ರಿಪ್ಟ್ ಕೊಟ್ಟಿದ್ದೀರಾ ನೀವು ಪಂಚಾಯತಿಗೆ.
ಹಾಂ ಕೊಟ್ಟಿದ್ದೀವಿ.
ಹಂಗಾಗಿ ಗ್ರಾಮ ಪಂಚಾಯತಿ ಮೆಂಬರ್ ಏನ್ ಮಾಡಿದ್ದಾರೆ, ನಿಮ್ ನಮ್ಮ ಜನಕ್ಕೆ ರೋಡ್ ಆಗ್ಲಿ ರೋಡ್ ಆಗ್ಲಿ ಆ ಇದಕ್ಕೆ ಮಣ್ಣೆಲ್ಲ ಹೊಡೆದಿದ್ದಾರೆ, ಮಣ್ಣೆಲ್ಲ ಹೊಡೆದಿದ್ದಾರೆ.
ಅವ್ರ ಊರಿಗೆ ಸವಲತ್ತು ಮಾಡೋಕಿರೋ ಸಾರು. ಹ್ಞೂ
ಆ ಇದರಿಂದ ಮಣ್ಣು ಹೊಡೆದಿರೋದ್ರಿಂದ ಇದು ನಮಗೆ ತೊಂದರೆ ಆಗ್ತೈತೆ ಅಂತ ಸುದ್ದಿ ಮಾಡ್ತಿದಾರಾ?
ಸುದ್ದಿ ಮಾಡಿಸಿದ್ದಾರೆ.
ಹಾಂ,
ಅದು ಎಲ್ಲ ಸುಳ್ಳು ಸಹ ಸುದ್ದಿ, ಅದೆಲ್ಲ ಫೇಕ್ಸು, ಅದೆಲ್ಲ ಏನೂ ಇಲ್ಲ. ಬೇಕಾದ ಸ್ಪಾಟಿಗೆ ಅವರು ಬರಲಿ, ಬೇಕಾದವರೆಲ್ಲ ಎ ಸಿ ಡಿ ಸಿ ಯಾರ್ಯಾರಿಗೂ ಕರೆಸಾರಂತೆ, ಕರೆಸಿ ಎಲ್ಲ ಮಾಜೂರು ಮಾಡಲಿ, ಅವ್ರು ನೋಡಲಿ. ಇಲ್ಲಿ ಏನಾನ ತೊಂದರೆ ಆಗಿದ್ರೆ ಅವ್ರ ಮಕ್ಕಳು ಸಾಹೇಬ್ರು ತಗೊಂಡೋಗ್ತೀರ, ಗಲ್ಲಿಗೆ ಹಾಕ್ಸಂಗಿದ್ರೆ ಹಾಕಿಸ್ಬಿಡ್ಲಿ.
ಇವಾಗ ನೀವು ಗ್ರಾಮ ಪಂಚಾಯತಿನವರಿಗೆ ನಮಗೆ ನಮ್ಮ ಏರಿಯಾಕ್ಕೆ ರೋಡ್ ಬೇಕು ಅಂತ ಹೇಳಿ ಲೆಟರ್ ಕೊಟ್ಟಿರೋದ್ರಿಂದ ಇದು ಮಣ್ಣು ಹೊಡೆದಿದ್ದಾರೆ.
ಮಣ್ಣು ಹೊಡೆದಿರೋ ಲೆಟ್ರ್ ಕೊಡ್ದಲ್ಲೇ ಪಾಪ ಅವ್ರು ಮಾಡಕ್ಕೆ ಬರಲ್ಲ, ಅವ್ರ ದುಡ್ಡಿಂದ ಮಾಡಿಲ್ಲ, ಇದು ಪಂಚಾಯತಿ ಇದರಿಂದ ಮಾಡಿರೋದು.
ಹೌದೌದು. ಹಾ, ಪಂಚಾಯತಿ ಅನುದಾನದಿಂದ ನಿಮಗೆ
ಅನುದಾನದಿಂದ.
ಅನುದಾನದಿಂದ ಮಾಡಿದ್ದಾರೆ.
ಗ್ರಾಮಸ್ಥರೆಲ್ಲ ಲೆಟ್ರು ಬರೆದು ಸೈನ್ ಹಾಕೊಟ್ಟಿದ್ದಕ್ಕೆ ನಿಮಗೆ ರೋಡ್ ಬೇಕು ಅಂತ ಹೇಳಿ ರೋಡ್ಗೋಸ್ಕರ ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರ್ ಕಡೆಯಿಂದ ಮಣ್ಣು ಹೊಡ್ಸಿದ್ದಾರೆ.
ಹೌದು ಹೌದು ಹೌದು. ನಾವು ಹಿರೇ ಮನುಷ್ಯರಿಗೆ ಹೇಳಿವಿ, ಅಕ್ಕ ಈ ಥರ ಮಾಡಬೇಡ್ರಿ, ನಾವೇ ಮ್ಯಾಲಿದ್ದು ನೀವೇ ಕೆಳಗಿದ್ರಿ ಏನಪ್ಪ ಏನಕ್ಕ ಇದು? ಏಯ್ ಹೋಗ್ರೋ, ಗಲಿ ತಿನ್ನೋ ಜನಕ್ಕೆ ಇದ್ಯಾ ಗಲಿ ಬಾರಿ ದೊಡ್ಡದು, ನಾವು ಹಂದಿ ತಿನ್ನೋರಂತೆ ಅಂತೇಳಿ ಅವರು ದೌರ್ಜನ್ಯ ಮಾತಾಡಿದ್ರು.
ಇವಾಗ ನಿಮಗೆ ಇವಾಗ ಗ್ರಾಮಸ್ಥರ ಎಲ್ಲ ಏನ್ ಹೇಳ್ತಿರೋದು, ಗ್ರಾ ನೀವು ಗ್ರಾಮಸ್ಥರು ಏನ್ ಕೇಳ್ಕೊಂತಿರೋದಂದ್ರೆ ನಮಗೆ ರೋಡ್ ಬೇಕು ಸರ್, ನಮಗೆ ರೋಡ್ ಬೇಕಾದ್ರಿಂದ ನಾವು ಗ್ರಾಮ ಪಂಚಾಯತಿಗೆ ಒಂದು ಲೆಟ್ರ್ ಕೊಟ್ಟಿದೀವಿ, ಆ ಲೆಟ್ರಿಂದ ನಮಗೆ ಮಣ್ಣು ಹೊಡೆದಿದ್ದಾರೆ.
ನಾವೇ ಅವ್ರಿಗೆ ಮಾತಾಡ್ಸೋದು ಬೇಡ ಅಂತ ನಾವು ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ವಿ. ಸತ್ಯ ನಾವು ಕೊಟ್ಟಿರೋದು. ಹೌದು. ಹಾಂ ಹಾಂ.
ಬಸ್ ಬಸ್ ಇಳೀರಿ ಸರ್, ಅದು ಅಲ್ಲೇ ಇಳೀರಿ, ತೆಗಿಯ ಸೈಡಿಗೆ ಬನ್ನಿ ಸ್ವಲ್ಪ.
ಬತ್ಲಿ ಇಳೀರಿ, ಮೂರು ಮೂರು ನೆಲ್ಲಿ ತಿರುವಿದಾರೆ ರೋಡಿಗೆ.
ಬಸ್ ಇಳೀರಿ ಸರ್, ನೀರು ಎಲ್ಲ ಹೋಗ್ಬೇಕು, ನೀವೇ ನೋಡಿ.
ಪಾಪ ಇವ್ರು ರಂಗಪ್ಪರ ಮನೆಗೆ ಹೆಣ್ಮಕ್ಳು ಸಣ್ಣ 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 ಇದಾವೆ, ಬಿಸ್ಕತ್ ತಗೊಂಬಂದು ಅದ್ರಾಗ ಹಾಕೊಂಡು ತಿರ್ಗಾ ಅದನ್ನೇ ತಗೊಂಡು ತಿಂತ ಹೋಗ್ತವೆ.
ಚಿಕ್ಕ ಚಿಕ್ಕ ಮಕ್ಕಳಿದಾವ ಮನೆಯಲ್ಲಿ.
ಅದು ತಪ್ಪ ಹೇಳತ್ತಪ್ಪ.
ಹ್ಮ್.
ಹಿರೇ ಮನುಷ್ಯರಿಗೆ ಹೇಳಿದ್ರೆ ಮುಟ್ಕೊಂತಾರೆ ಅಂತ ಹೇಳಿದ್ರೆ ಅವ್ರು ಮುಟ್ಕೊಳಲ್ಲ, ಬರೇ ಹಲಲ್ಕ ಮತ್ತೆ ಮಾತಾಡ್ತಾರೆ.
ಯಜಮಾನ್ರ, ನಿಮ್ಮ ಹೆಸರು?
ನಮ್ಮೂರು ಮೆಂಬರ್ ನಾಗರಾಜು ನಾಗರಾಜು ಅಂತ.
ಏನಪ್ಪ?
ಹ್ಮ್
ನಮ್ಮೂರು ಮೆಂಬರು ಐದು ವರ್ಷದಿಂದ ಯಾವುದೂ ಕೆಟ್ಟದ್ದು ಮಾಡಿಲ್ಲ, ಇವತ್ತಿನವರೆಗೂ ಮಾಡಿಲ್ಲ, ಮುಂದೂ ಮಾಡಲ್ಲ, ಈಗಲೂ ಮಾಡಿಲ್ಲ. ಮಾಡಿರೋದಕ್ಕೂ ಜನ ನಾವು ರಕ್ಷಣೆ ಊರ್ಗೂ ಊರಿಗೋಸ್ಕರ ರಕ್ಷಣೆ ಕೊಡೋದಕ್ಕೋಸ್ಕರ ಅವರು ಹೇಳಿದ ಅರ್ಜಿ ಕೊಟ್ಟಿರೋದಕ್ಕೋಸ್ಕರ ಮಣ್ಣು ಒಡೆಸಿರೋರು, ಅವ್ರದ್ದು ಏನು ತಪ್ಪಿಲ್ಲ.
ಅರ್ಜಿ ಕೊಟ್ಟಿರೋದಕ್ಕೋಸ್ಕರ ಮಣ್ಣು ಹೊಡ್ಸೋರು.
ನಾವು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಇಲಿಯಾಸ್ ಬೇಗಂ. ನಾನು ಈ ಗ್ರಾಮದಲ್ಲಿ ಪುರದಲ್ಲಿ ಅಲ್ಲಿ ತುಂಬ ಕೊಚ್ಚೆ ಆಗ್ತಿತ್ತು. ಗ್ರಾಮ ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ಟಿದ್ದರು ಒಂದೆರಡು ಮನೆಯವರು. ಅದಕ್ಕೋಸ್ಕರಾಗಿ ಮೆಂಬರು ಮತ್ತು ಉಪಾಧ್ಯಕ್ಷರು ಇಬ್ಬರು ಸೇರಿ ಅಲ್ಲಿಗೆ ಮಣ್ಣು ಹೊಡೆಸಿದ್ದಾರೆ. ಅದಕ್ಕೆ ಅವರು ಅಕ್ಕಪಕ್ಕ ಇರೋ ಮನೆಯವರು ಆ ಹಣ್ ಮಣ್ಣು ಅಳಿಸಿಲ್ವಲ್ಲ ಇನ್ನೂ ಇದೇನು ಅಂತ ಹೇಳಿ ಅವ್ರು ಗಲಾಟೆ ಮಾಡಿದ್ದಾರೆ. ನಿನ್ನೆ ಮೊನ್ನೆ ಮಳೆ ಬಂದೈತೆ, ಅದಕ್ಕೆ ಆಗಲಿಲ್ಲ. ಅದು ಜೆ ಸಿ ಬಿ ಬಂದು ವಾಪಸ್ ಹೋಗೈತೆ. ಇದು ಚಿಕ್ಕಕ್ಕೆ ಇದು ಚಿಕ್ಕದೊಂದು ಸುದ್ದಿಗೆ ಇದು ದೊಡ್ಡದು ಮಾಡ್ತಿದ್ದಾರೆ ಅವರು. ಇದು ಆಗಬಾರ್ದು ಅಂತ ಹೇಳಿ ನೀವು ಬಂದು ಯಾರು ಇದಕ್ಕೆ ಅಧಿಕಾರಿಗಳು ಇದ್ದೀರೋ ಅವ್ರು ಬಂದು ಇದೆಲ್ಲ ತಡೆ ಹಾಕಬೇಕು. ಇದು ಏನಾಗೈತೆ ಅಂದರೆ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಗಲಾಟೆಗಿದು ಆಗಿರೋದು. ಕೊಟ್ಟಿರೋದು ಹಿಂದೂ ಜನ ಕೊಟ್ಟಿರೋದು ಅರ್ಜಿ. ಏನಾರ ಇವತ್ತು ಅನಿವಾರ್ಯ ಗ್ರಾಮದವರೆಲ್ಲ ಒಂದಾಗಿ ಅಲ್ಲಿಗೆ ಬರ್ತಿಲ್ಲಿದ್ರೆ ಅವ್ರು ಒಂದು ಮೂರು ಮನೆಯವರು, ಇವ್ರು ಅರ್ಜಿ ಕೊಟ್ಟಿರೋರು ಎರಡು ಮನೆಯವರು. ಅಲ್ಲಿಗೆ ಏನಾಗ್ತಿತ್ತು, ಹಿಂದೂ ಮುಸ್ಲಿಮ್ಸ್ ಗಲಾಟೆ ಶುರು ಆಗ್ತಿತ್ತು. ಅದಕ್ಕೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಅದು ಕೊಟ್ಟಿಲ್ಲ ಚಾನ್ಸ್ ಯಾರುವೆ. ಎಲ್ಲರೂ ಒಂದಾಗಿ ಬಂದಿದ್ದಾರೆ. ಅವ್ರಿಗೆ ಹೇಳೋಕ್ಕೆ ಏನೈತೆ, ನೀವು ದೊಡ್ಡ ಅಧಿಕಾರಿಗಳು ಯಾರ್ಯಾರು ಇದ್ದೀರೋ ಅವ್ರು ಬಂದು ಇದೆಲ್ಲ ಸ ಇದೇನು ಸಮಸ್ಯೆ ಐತೆ ಅದು ಬಗೆಹರಿಸ್ಬೇಕು.
ಗ್ರಾಮ ಪಂಚಾಯತಿ ಮಕ್ಬೂಲ್ ಸಾಹೇಬರು ಅಲ್ಲಿ ಲೋಕೇಶಪ್ಪನವ್ರು ಕೆಳಗ್ಲು ಮನೆಯವರು ಅರ್ಜಿ ಕೊಟ್ಟಿದ್ರು ಗ್ರಾಮ ಪಂಚಾಯತಿ ಒಂದನೇ ತಾರೀಕು.
ಎಷ್ಟು ದಿನದಲ್ಲಿ ಅರ್ಜಿ ಕೊಟ್ಟಿದ್ರಪ್ಪ?
ಅವ್ರು ಸುಮಾರು ಇದು ಮೂರು ವರ್ಷದಿಂದ ಅರ್ಜಿ ಕೊಡ್ತಾ ಬಂದಿದ್ರು. ಒಂದನೇ ತಾರೀಕು ಒಂದು ಅರ್ಜಿ ಕೊಟ್ಟಿದ್ರು. ಈಗ ಪಂಚಾಯತಿನಾಗ ಯಾವುದೋ ಫಂಡ್ ದುಡ್ಡು ಇತ್ತೇನೋ, ಮಕ್ಬೂಲ್ ಸಾಹೇಬರು ಮಣ್ಣು ಅಲ್ಲಿ ಪಂಚಾಯತಿಯಿಂದ ಹೇಳವ್ರೆ, ಇವ್ರು ಮಣ್ಣು ಹೊಡ್ಸವ್ರೆ. ಮಣ್ಣು ಹೊಡ್ಸಿರೋದ್ರಿಂದ ಏನಾಗೈತೆ, ಮಣ್ಣು ಹೊಡ್ಸವ್ರೆ. ಅವತ್ತಿನ ದಿನ ಮಳೆ ಬಂತು. ಮಣ್ಣು ಹೊಡೆದಿದ್ದ ದಿನ ಮಾರನೇ ದಿನ ಅಲ್ಡಿಸ್ಬೇಕಿತ್ತು. ಅವಾಗ ಅಳ್ಸೋ ಟೈಮಾಗೆ ಮಳೆ ಬಂತು.
ಅದರಿಂದ ಒಂದೆರಡು ದಿನ ಲೇ ಒಂದು ದಿನ ಲೇಟ್ ಆಯಿತು. ಅದಕ್ಕೆ ಇವ್ರು ಏನು ಮಾಡಿದ್ರು, ಒಂದು ಅವರೇ ಈಗೇನು ಅವ್ರು ಗಲಾಟೆ ಮಾಡಿದಾರಲ್ಲ ಅವರು.
ಮಕ್ಬೂಲ್ ಸಾಹೇಬ್ ಮೆಂಬರು, ಒಂದು ಮಕ್ಬೂಲ್ ಸಾಹೇಬ್ರು ಮೆಂಬರ್ ಆಗಿರೋದ್ರಿಂದ ಅವ್ರಿಗೊಂದು ಗೌರವಾನ್ವಿತ ಒಂದು ಹುದ್ದೆ ಐತೆ, ಒಂದು ವ್ಯಕ್ತಿತ್ವ ಇದೆ. ಆ ಲೆಕ್ಕಕ್ಕಿಲ್ದಂಗೆ ನೀವು ಮಾತಾಡದೆ ಅವ್ರಿಗೇನು ಬಂತು ಬೆಲೆ? ಬೆಲೆ ಕೊಟ್ಟಿದ್ದಲ್ಲಿ ನಾವು ಫಸ್ಟ್ ಆಫ್ ಆಲ್ ನಾವು ಬೆಲೆ ಕೊಡೋದು ಯಾರಿಗೆ? ಏನೋ ಸಮಸ್ಯೆ ಅಂದ್ರೆ ಮೆಂಬರ್ಗಳಿಗೆ. ಆ ಬೆಲೆನೇ ಕೊಡಲಿಲ್ಲ ಅಂದಮೇಲೆ ನೀವೇನು ಮಾಡಿದೆ? ಊರಿನ ಗ್ರಾಮದಲ್ಲಿದ್ದಾಗ ಊರಿನ ವಿರುದ್ಧವಾಗಿ ನೀವು ಮಾತಾಡೋಕೆ, ಗ್ರಾಮದಲ್ಲಿ ನಾವು ಸಹಬಾಳ್ವೆ ಮಾಡಬೇಕು. ಗ್ರಾಮಕ್ಕೆ ವಿರುದ್ಧವಾಗಿ ನಡ್ಕೊಳಕ್ಕಾಗಲ್ಲ. ಇಲ್ಲಿ ಎಲ್ಲರಲ್ಲೂ ಒಂದಾಗಬೇಕು ಅಂದ್ರೆ ನಾನೇ ಒಂದು ಅನ್ನೋಕ್ಕಾಗಲ್ಲ ಇದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.